ಹಾಗೆ ಬನ್ನಿ ಸರ್, ಈ ಕಡೆ ಬೇಕು ನೋಡಿರಂತೆ ಬದನ್ನ. ಹಾಂ
ಹಾ, ಬರ್ತೀವಿ, ಅಲ್ಲಿಗೆ ಬರ್ತೀವಿ.
ठहरो जी, यार रुको जरा।
ಹಾಂ ಅಲ್ಲಿ ಅಲ್ಲಿ ಅಡಿಕೆ ತೋಟದಲ್ಲಿ ಸೀದಾ ಮೇಲಿಂದ ನುಗ್ಗಿ ಬರ್ತವೆ. ಇನ್ನೊಂದು ಆರು ಗಂಟೆಯಿಂದ ಶುರು ಆಗ್ತವೆ.
ಐದೂವರೆ ಆರು ಗಂಟೆಗೆ ಇಲ್ಲಿದ್ರೆ ಲೈವ್ ನೋಡ್ಬೋದು. ಹಾ
ಅಕ್ಕಿ ಕೂತಿದೆಲ್ಲ ಅಲ್ಲಿ ಬಿದ್ದಿ ಎಲ್ಲ ಓಡಾಡಿದೆ.
ಹಾ ಹಾ
ಅಲ್ಲಿ ಫುಲ್ ಇನ್ನು ಮುಂದೆ ನೋಡಿ ಅಲ್ಲಿ
ದೀಪಾವಳಿ ಬಂದ್ರು ಮುಗ್ದಿಲ್ಲ.
ಇಲ್ಲ.
ಅವತ್ತು ಐವತ್ತು ಆನೆಗಳು ಒಟ್ಟೊಟ್ಟಿಗೆ ಬಂದ್ರೆ.
ಸರ್, ಕಳೆದ ವರ್ಷ ನಮಗೆ ಬರಗಾಲ ಇತ್ತು, ಗದ್ದೆ ಮಾಡೋಕ್ಕಾಗಲಿಲ್ಲ. ಈ ವರ್ಷ ಮಾಡಿದ್ವಿ.
ಹ್ಞೂ
ದಿನನಿತ್ಯ ಬೆಳಿಗ್ಗೆ ಸಂಜೆ ಒಂದು ಮೂವತ್ತೆಂಟರಿಂದ ನಲವತ್ತರಿಂದ ಐವತ್ತಾನವರೆಗೂ ಬಂದು ಹೋಗ್ತಾ ಇದೆ. ಈಗ ಆಲ್ರೆಡಿ ನಾವು ಒಂದು ಎಕರೆ ಹದಿನೇಳು ಗುಂಟೆ ಗದ್ದೆಗೆ ಸುಮಾರು ಒಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀವಿ.
ಹ್ಞೂ
ನಮಗಿದ್ರಲ್ಲಿ ಆದಾಯ ಬಂದರೆ ಒಂದೊಂದು ಕಾಲು ಲಕ್ಷ ರೂಪಾಯಿ ಆದಾಯ ಬರಬೇಕು. ಇದನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ತಿಳಿಸಿದ್ರು, ಯಾವುದೇ ಥರದ ಅವರು ಗಣನೆ ತಗೊಂಡಿಲ್ಲ.
ಹ್ಞೂ
ಎರಡು ಬಾರಿ ಅರ್ಜಿ ಕೊಟ್ಟಾಗಿದೆ. ನಾವು ಮುಂದೆ ನಮಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅದನ್ನು ನಾ ನೀವೇ ನಮಗೆ ಅದನ್ನು ಪರಿಹಾರ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ.
ಈಗ ಸುತ್ತಮುತ್ತ ಎಲ್ಲ ಭತ್ತದ ಗದ್ದೆ ಹಿಂಗೆ ಆಗಿದೆಯಾ?
ಸುತ್ತಮುತ್ತ ಕಾಫಿ, ಭತ್ತ, ಗದ್ದೆ, ಅದು ಅಲ್ಲದೆ ಮನೆ ಹಿಂಭಾಗಕ್ಕೆಲ್ಲ ಬಂದು ತುಂಬ ತೊಂದರೆ ಕೊಡ್ತಾ ಇದೆ.
ಹ್ಞೂ
ರಾತ್ರಿನ ಟೈಮ್ ಆರು ಗಂಟೆ ಮೇಲೆ ಮನೆಯಿಂದ ಯಾರೂ ಹೊರಗಡೆ ಹೋಗೋಗಿಲ್ಲ.
ಹ್ಞೂ ಹ್ಞೂ ತುಂಬ ಜನ ಗದ್ದೆ ಹಂಗೆ ಆಳ್ಬಿಟ್ಬಿಡುತ್ತಲ್ವ?
ಆ ಪರಿಸ್ಥಿತಿ ನಮಗೆ ಬಂದಿದೆ. ಗದ್ದೆ ಗದ್ದೆ ಜೋಳ, ಕಾಫಿ ತೋಟ, ಸೊ ಅಡಿಕೆ, ಶುಂಠಿ ಪ್ರತಿಯೊಂದು ಬೆಳೆನೂ ನಮ್ಮ ಬಿಕ್ಕೋಡು ಸುತ್ತಮುತ್ತ ಭಾಗದಲ್ಲಿ ಇದೇ ಪ್ರಾಬ್ಲಮ್ ಸಮಸ್ಯೆ ಆಗ್ತದೆ ನಮಗೆ.
ಹ್ಞೂ ಈಗ ನೀವು ಬೆಂಕಿ ಹಾಕೊಂಡು ಕಾಯ್ತೀರಿ?
ಬೆಂಕಿ ಹಾಕೊಂಡು ಹಗಲು ರಾತ್ರಿ ಕಾಯ್ತಾ ಇದ್ವಿ ಬರಬಾರ್ದು ಅಂತೇಳಿ, ಆದರೂ ಬರ್ತಾಯಿದೆ.
ಹಾಂ, ಈ ಕಡೆಗೆ ಬರಬಾರ್ದು. ಈಗ ನಿಮ್ಮ ಗದ್ದೆ ಆಲ್ರೆಡಿ ತುಳಿದು ಹಾಕಿದೆಯಲ್ಲ ನಿಮ್ಮ ಗದ್ದೆ?
ಪೂರ್ತಿ ತುಂದಾಕಿದೆ ಸರ್.
ಹ್ಞೂ
ನಮ್ಮದು ಜೋಳದೊಳನೂ ಅದೇ ಥರ ಮಾಡಿದೆ, ಶುಂಠಿ ಪ್ರತಿಯೊಂದು ಬೆಳೆನೂ ಇದೇ ಥರ ಸಮಸ್ಯೆ ಕೊಡ್ತಾಯಿದೆ ನಮಗೆ.
ಹ್ಞೂ ಹ್ಞೂ ಫಾರೆಸ್ಟ್ ಏರಿಯನ್ ಸ್ಪಂದನೆ ಮಾಡಲ್ವಾ?
ಬ ಬರ್ತಾರೆ ಬೆಳಗಿನ ಟೈಮು ಆನೆ ಬರ್ತಾ ಇದ್ದಾವೆ ಅಂತ ಹೇಳ್ತಾರೆ, ಹೋಗ್ತಾರೆ ಅಷ್ಟೇ.
ಹ್ಞೂ
ನಾವು ಜೀವ ಒಂದು ಕೈಲಿ ಇಟ್ಕೊಂಡು ತಿರುಗಾಕಬೇಕಾಗಿದೆ.
ಈ ಥರದ್ರೆ ಕಷ್ಟ ಅಲ್ವಾ ರೈತರಿಗೆ?
ತುಂಬ ಕಷ್ಟ ಆಯ್ತು ಸರ್. ಮುಂದೆ ಜೀವನ ಮಾಡೋದೇ ಹೇಗೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಇದು ಸಂಬಂಧಪಟ್ಟ ಅಧಿಕಾರಿಗಳು ನಿಮ್ಮ ಮುಖಾಂತರ ಅವ್ರಿಗೆ ತಿಳಿಸಿ ನಮ್ಗೆ ಏನಾರು ಒಂದು ಪರಿಹಾರ ಮಾಡೋಕ್ಕೆ ಆನೆ ಒಟ್ಟು ನಮ್ಮ ಜಾಗ ಬಿಟ್ಟು ಹೋಗ್ಬೇಕು, ಶಾಶ್ವತವಾಗಿ ಪರಿಹಾರ ಬೇಕು, ಅದನ್ನು ನೀವು ನಿಭಾಯಿಸ್ಕೊಡ್ಬೇಕು.
ಇದು ನೋಡಿ, ಫಸ್ಟ್ ನಮಗೆ ಈ ತರ ತೊಂದರೆ ಕೊಡ್ತಾರೆ. ತೊಂದರೆ ಕೊಟ್ಟು ಆನೆ ತೊಂದರೆ ಕೊಟ್ಟು ಆಮೇಲೆ ನಮಗೆ ಏನ್ ಮಾಡ್ತಾರೆ, ನಿಮಗೆ ಯಾರು ದುಡ್ಡು ಕೊಟ್ರೆ ಸಾಕು ಹೋಗೋಣ ಅಂತೀರ, ಕಳಿಸ್ರೆ ಸಾಕು. ನಾನು ಅವತ್ತು ಹೇಳಿದ್ದಲ್ಲ ಫಾರೆಸ್ಟ್ ಮಿನಿಸ್ಟರ್, ಒಂದು ಐವತ್ತು ಲಕ್ಷ ಕೊಡಿ ನಾನೇ ಹೋಗ್ಬಿಟ್ಟು ಆನೆ ಮುಂದೆ ನಿಂತ್ಕೊಬಿಡ್ತೀನಿ ಅಂತ.
ಹಾಂ, ಇಲ್ಲ ಇಲ್ಲ, ಇದರ ಜೀವನ ಮಾಡ್ತಾರೆ.
ಮನೆಯವ್ರ ನಲ್ವತ್ತು ನಲ್ವತ್ತು ಆನೆ ನೋಡೋಕ್ಕಾಗ್ಬಿಟ್ರೆ.
ಅಯ್ಯೋ, ಹ್ಞೂ, ನಿನ್ನೆ ಅಂತೂ ಬಂದು ಇಲ್ಲಿ ಬಂದು ಬೆರ್ಸೋ ಹೊತ್ತಿಗೆ. ಹಾಂ, ನಿನ್ನೆದು ಬೆಳಿಗ್ಗೆ.
ನನ್ನ ಬೆಳಗ್ಗೆದು ಓ ಹಿಂಗೆ ಹತ್ತದವಲ್ಲ, ಇಲ್ಲಿ ಹತ್ತದವಲ್ಲ, ಅದು
ಹಾಂ, ಬೆಳಿಗ್ಗೆ. ಹೌದು. ಹ್ಞೂ, ಭಾರಿ ಚೆನ್ನಾಗಿದೆ ಗದ್ದೆ ವರ್ಷ.
ಒಳ್ಳೆ ನೀರಾಗಿತ್ತು
ಇದಕ್ಕೆ ಮೂರನೇ ವರ್ಷದಲ್ಲೂ ಪರಿಹಾರ ಕೊಟ್ಟಿದ್ದು.
ಆಯ್ತಾ, ಚೂರು ಆ ಕಡೆಗೆ ದರ್ತಿ. ಅಲ್ಲಿ ಹತ್ರ ಹಿಡಿದವರು
ಹಾಂ, ಇಲ್ಲಿ ಇಲ್ದಾವೆ. ಮತ್ತು ಅಲ್ಲಿ ಮಾವಿನ ಮರದ ಹತ್ರ ಅಂತೂ ನೋಡೋ ಹಾಗೆ ಇಲ್ಲ.
ಒಟ್ಟು ತೆಗಿಬೇಡ್ರಿ ಅದು.
ನಮ್ದು ಇಲ್ಲ ಜಮೀನ್ದು, ಇಲ್ಲಿದು ಜಮೀನ್ದು.
ಹಾಂ, ಜಮೀನ್ದೆಲ್ಲ ನಾವು ನಾವು ಆಯ್ತು,
ಪರಿಹಾರಕ್ಕೆ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ ಇಲ್ಲಿ.
ಅದು ಮೀಡಿಯಾನೇ ಹೇಳ್ತಿರೋದು ನಾನು, ಮಾಡಬೇಡಿ ಅಂತ.
ಹ್ಞೂ.
ಹಾಂ ಹಾಂ, ಇಲ್ಲ ಇರಲಿಲ್ಲ. ಮೇಲಿಂದ ಇಳ್ದವು ಸೀದಾ ಇಲ್ಲಿ ಲಾಸ್ಟ್ ಬಂದು ಸೀದಾ ಕೆರೆಗೆ ಹೋಗ್ತದೆ.
ಅಲ್ಲ, ಪ್ರತಿ ಒಂದು ದಿನವೂ ಆನೆ ನಮ್ಮ ಮನೆ ಹತ್ರ ಬರ್ತದೆ. ಆಮೇಲೆ ತೋಟ ಗೀಟ ಎಲ್ಲ ಹಾಳು ಮಾಡ್ತದೆ. ರೈತರು ಯಾರು ಕೆಲಸ ಮಾಡೋಕ್ಕಾಗಲ್ಲ. ಆಮೇಲೆ ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ. ಆನೆ ಬಂದು ಅಂತ ಹೇಳಿದ್ರೆ ಓಡೋಗ್ಬಿಡ್ತಾರೆ, ಅವರಿಗೂ ಕಷ್ಟ ಆಗಿದೆ. ಆಮೇಲೆ ನಾವಾಗಿ ಅವ್ರ ಹತ್ರ ಕೇಳಿದ್ರೆ ಅವರು ಪರಿಹಾರ ಸರಿ ಕೊಡಲ್ಲ, ಎಷ್ಟು ಬೇಕೋ ಹಂಗೆ ಕೊಡ್ತಾರೆ. ಈಗ ಆನೆ ಅವ್ರದ್ದು, ತೋಟ ನಮ್ಮದು. ನಾವೆಲ್ಲಾದರೂ ಅವ್ರ ತೋ ಅವ್ರ ಕಾಡಿಗೆ ಹೋದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ತಾರೆ, ಜೈಲಿಗೆ ಹಾಕ್ತಾರೆ. ಅವ್ರ ಆನೆ ನಮ್ಮ ಮನೆ ತೋಟಕ್ಕೆ ಬಂದಾಗ ನಾವು ಯಾರನ್ನ ಹೇಳಬೇಕು? ಅರೆಸ್ಟ್ ಮಾಡಬೇಕಾ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಅರೆಸ್ಟ್ ಮಾಡಬೇಕು, ಇದು ಅರಣ್ಯ ಸಚಿವರನ್ನ ಅರೆಸ್ಟ್ ಮಾಡಬೇಕು. ನಮ್ಮ ಜಾಗಕ್ಕೆ ಬರ್ ಬರೋದು ತಪ್ಪು ತಾನೆ ಆನೆ, ಅವ್ರು ಕಾಯ್ಬೇಕು ತಾನೆ.
ಅದು ನಾನು ಹೇಳ್ತಾ ಇರೋದು. ಆನೆನ ಶಾಶ್ವತವಾಗಿ ಪರಿಹಾರ ಕೊಡಬೇಕು. ಈಗ ಶ್ರೀಲಂಕಾದಲ್ಲಿ ಹೆಂಗೆ ಮಾಡ್ತಾರೆ ಅದೇ ರೀತಿ ನಮಗೆ ಇಲ್ಲಿ ಬರಬೇಕು ಶಾಶ್ವತ ಶಾಶ್ವತ ಪರಿಹಾರ. ಆಗ ಸರಿಯಾಗುತ್ತೆ ಅಲ್ಲ.
ಈಗೇನು ತುಂಬ ಆನೆಗಳಿದ್ದಾವೆ ಈ ಕಡೆಗೆ?
ಇಲ್ಲೊಂದು ನಲವತ್ತು ನಲವತ್ತೈದು ಆನೆ ಇದೆ. ಎಲ್ಲಿ ಹೋದರೂ ಆನೆನೇ. ಒಬ್ಬರೊಬ್ಬರು ತೋಟಕ್ಕೆ ಎಲ್ಲಿ ಹೋಗೋಕ್ಕಾಗಲ್ಲ. ಎಲ್ಲಿ ಹೋದ್ರೂ ಆನೆ ಇದೆ. ಎರಡು ಜನ ಮೂರು ಜನ ಹೋಗ್ಬೇಕು.
ಭಯ ಭಯ.
ಆಮೇಲೆ ತೋಟದೊಳಗೆ ಯಾರು ಕೆಲಸಕ್ಕೆ ಬರಲ್ಲ. ಈಗ ಕರೆದ್ರೆ ಅವರಿಗೂ ಕಷ್ಟ, ನಮಗೂ ಕಷ್ಟ. ಕೂಲಿ ಕಾರ್ಮಿಕರು ಹೆಂಗೆ ಜೀವನ ಮಾಡಬೇಕು? ವಾರ ಆದರೆ ಸಂಘ ಕಟ್ಟಬೇಕು. ಇಲ್ಲಿ ನಾವು ಕೆಲಸ ಕೊಟ್ಟಿರ್ತಾನೆ ಅವ್ರ ಕೆಲಸ ಸಂಘ ಕಟ್ಟೋದು. ಹಂಗಾಗಿದೆ ಪರಿಸ್ಥಿತಿ ಇಲ್ಲಿ.
ಈಗ.
ನಾವೇ ಮಾತಾಡಲ್ಲ ಅಷ್ಟೇ ಸರ್. ನಾವು ಶೂಟ್ ಮಾಡಗಂಟ ರೆಕಾರ್ಡ ಮಾಡಲ್ಲ ನಾವು. ಯಾಕೆ ಅಂದ್ರೆ ಅದು
ಬನ್ನಿ ಸರ್, ಹಿಂಗೆ ಅಲ್ಲಿ ನೋಡ್ರತ್ತಿಲ್ಲಿ. ಅಲ್ಲಲ್ಲ, ಕೊರಿಯರಿಗೆ ಫೋಟೋ ಕೊಡಕ್ಕೆ ಸರ್.
ಲೆಕ್ಕಾಚಾರ ಮಾಡ್ಕೊತೀವಿ. ಅಲ್ಲಲ್ಲ, ನಾವು ನಮ್ಮದೇ ಆದ ಒಂದು ಕ್ವಶನ್ ರೆಕಾರ್ಡ್ ಮಾಡ್ಕೊತೀವಿ. ನೀವು ಮಾತಾಡೋ ರೆಕಾರ್ಡ್ ಎಲ್ಲ ವಾಯ್ಸ್ ಆಗ್ತಾ ಇರುತ್ತೆ. ಏನಾಗುತ್ತೆ ಗೊತ್ತಾ, ನಾವು ಸರ್ಕಾರ ಮಕ್ಕಳು ರೆಕಾರ್ಡ್ ಹೋಗಿರ್ತೀವಿ ಯಾರು ಮಾಡ್ತಾರೆ ನೀವು. ಬಟ್ ಹಿಂಗೆ ಬಂದಾಗ ಕಾಲಿಟ್ಬಿಟ್ರೆ ನೀವು.